ಈಗ ಏನು ಮಾಡಾಕತ್ತೀರಿ ನೀವು? ಮಜ್ಜಿಗೆ ಮಾಡಿ. ಎಮ್ಮೆ ಯಾರು ಹಿಂಡ್ಕೊಂಡ್ರಿ?
ನಾವೇ ಹಿಂಡ್ಕೊಂಡೇವಿ.
ಎಷ್ಟು ಚರಿಗೆ ಹಿಂಡಿತಿ ಎಮ್ಮೆ?
ನಾಲ್ಕು ಸರಿ.
ಹಾಯ್, ಹಲೋ ಫ್ರೆಂಡ್ಸ್, ನಮಸ್ತೆ, ನಮಸ್ಕಾರ ಎಲ್ಲರಿಗೂ. Welcome back to my channel. I hope ಎಲ್ಲರೂ ಆರಾಮಿರ್ತೀರಾ ಅಂತ ಅಂದ್ಕೊಂಡು ಇವತ್ತಿನ ಬ್ಲಾಗನ್ನು ಶುರು ಮಾಡಾಕತ್ತೀವಿ. ಶುರು ಮಾಡೋಣವ ಬರೀ, ಬ್ಲಾಗನ್ನು ಶುರು ಮಾಡೇ ಬಿಡೋಣ. ಇವತ್ತು ಹೇಳ್ಬೇಕಪ್ಪ ಅಂತಂದ್ರೆ ನನ್ನ ಮಗಳು ರೀ ಮಾರ್ಕೆಟ್ ಮಾಡ್ಕೊಂಬಂದಾಳ. ಏನೇನು ಮಾಡ್ಕೊಂಬಂದ ಅಂತ ಹೇಳ್ತೀನಿ. ಕೊತ್ತಂಬರಿ ತೊಗೊಂಡಾಳ್ರಿ, ಕರಿಬೇವು ತೊಗೊಂಬಂದಾಳ, ಲಿಂಬೆ ಹಣ್ಣು, ಹಸಿ ಬಟಾಣಿ, ಮತ್ತೇನು ತೊಗೊಂಬಂದಿ ಸ್ನೇಹ?
ಮಸಾಲ ಟಮಾಟಿ.
ಟಮಾಟಿ. ಸೊ ಈ ಸದ್ಯಕ್ಕೆ ನೋಡ್ರಿ, ಸ್ವಲ್ಪ ಕೊತ್ತಂಬರಿನ ಇದು ಸೋಸಿ ಇಟ್ಬಿಡ್ತೀನಿ ರೀ. ಇಲ್ಲಿ ಇಲ್ಲೆಲ್ಲ ನೋಡ್ರಿ, ಮಳೆಗಾಲ ದಿನ ಎಲ್ಲ ಲಗುಟ್ ಕೆಡೋ ಚಾನ್ಸ್ ಭಾಳ ಇರುತ್ತೆ. ಈಗ ಅದಕ್ಕಂತೇಳಿ ಹಂಗೆ ಬೆಳ್ಳುಳ್ಳಿನೂ ತೊಗೊಂಬಂದೀನಿ ಸುಲಿಬೇಕಂತೇಳಿ. ಇವತ್ತು ಸ್ವಲ್ಪ ಏನು ತೆರೆದ ಬಿಸಿಲು ಅಂತಾರೆ ನೋಡ್ರಿ, ಆ ಥರ ಮಸ್ತ್ ಬಿಸಿಲು ಬಿದ್ದೈತ್ರಿ. ಸಖತ್ತಾಗಿ ಬಿಸಿಲು ಬಿದ್ದೈತಿ, ಜಳನೂ ಅಷ್ಟೇ ಐತಿ. ಸೊ ಸಂಜೆ ಮಾಡಿ ಮಳೆ ಬರ್ಬೋದು, ನೋಡಬೇಕು ಫ್ರೆಂಡ್ಸ್. ಪಟ ಪಟ ಒಗ್ಗರಣೆನೂ ಒಗಿಬೇಕು. ಅದಕ್ಕಿಂತ ಮುಂಚೆ ಇದಿಟ್ಟು ಸೋಸಿದ್ರೆ ಫ್ರೆಶ್ಶಾಗಿ ಉಳಿದು ಬಿಡ್ತೀರಿ. ಸ್ವಲ್ಪ ಲೇಟಾಗಿ ಮಾಡೋಕೋರ ಬತ್ತಿದಂಗೆ ಆಗುತ್ತೆ. ಅದಕ್ಕಂತೇಳಿ ಈಗ ಇದಿಷ್ಟು ಕೊತ್ತಂಬರಿನ ಎಲ್ಲನೂ ನೀಟಾಗಿ ಸೋಸ್ಕೊತೀನಿ ಫ್ರೆಂಡ್ಸ. ಮನೆ ಕೆಲಸ ಅದನ್ನೆಲ್ಲನೂ ಕೂಡ ಮುಗಿಸ್ಕೊಂಡೆ. ಜೊತೆಗೆ ಸೊ ಟಿಕ್ಕಿ ಹಚ್ಕೋಬೇಕ್ರಿ, ಹೋಗೈತೆ, ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಪಾವ್ ಬಜ್ಜಿ ಮಾಡೇನ್ರಿ ಇವತ್ತು ಸಂಡೇ ಸ್ಪೆಷಲ್ ಅಂತೇಳಿ. ಮೊನ್ನೆ ಲಾಸ್ಟ್ ಟೈಮ್ ಮಾಡಿದ್ವಲ್ಲ, ಸೊ ಅವಾಗ ಒಂದಿನಕ್ಕೆ ಖಾಲಿಯಾಗಿ ಹೋಗ್ಬಿಡ್ತು. ಸೂಪರ್ ಆಗಿತ್ತು. ಎಲ್ಲ ಗೆಸ್ಟ್ಗಳದೆಲ್ಲ ಬಂದಿದ್ರು ರಾಖಿ ಹಬ್ಬದ ದಿನ, ನೀವು ಕೂಡ ನೋಡಿರ್ತೀರಿ. ಸೊ ಇವತ್ತನ್ನು ಕೂಡ ಮೊನ್ನೆ ಆಗಸ್ಟ್ 15, ನಿನ್ನೆ ಶ್ರೀಕೃಷ್ಣ ಜನ್ಮಾಷ್ಟಮಿ. ಸೊ ಇವತ್ತು ಸಂಡೇ ಎಲ್ಲನೂ ಸೇರಿ ಇವತ್ತನೇ ಮಾಡಿರುವಂಥದ್ದು. ಸೊ ಮಸ್ತಾಗಿ ಪಾವ್ ಬಜ್ಜಿ ಮಾಡಿದ್ರಿ. ಸ್ವಲ್ಪ ಗ್ರೀನ್ ಆ್ಯಂಡ್ ರೆಡ್ ಮಿಕ್ಸ್ ಆಗಿಬಿಟ್ಟೈತೆ ನಮ್ಮ ಪಾವ್ ಬಜ್ಜಿ. ಯಾಕಂದ್ರೆ ನನಗೆ ಪ್ಲ್ಯಾನಿಂಗ್ ಇರಲಿಲ್ಲ ರೀ, ಒಮ್ಮೆ ಅಚಾನಕ್ ಫಿಕ್ಸ್ ಆಯಿತು ಮಾಡ್ಬೇಕಂತೇಳಿ. ಹಾಗಾಗಿ ಮಗಳು ಹೋಗಿ ತೊಗೊಂಡು ಬಂದ್ಲು. ಇಲ್ಲಿ ಕೆಳಗಡೆ ಒಬ್ಬರು ನಮ್ಮ ನಾದ್ನಿ ಮಕ್ಕಳು ಅದೆಲ್ಲ ಬಂದಾರ, ರೇಖಕ್ಕನ ಮಕ್ಕಳು ಅವರೆಲ್ಲ ಮಾರ್ಕೆಟ್ಗೆ ಹೋಗಿದ್ರು. ಸೊ ಅವ್ರು ಕೂಡ ಕಳಿಸಿದ್ದೆ, ನಾನು ಕೂಡ ತೊಗೊಂಡು ಬಂದ್ಲೆ. ನನ್ನ ಮಗಳು ಬೆಳೀತಾ ಇದ್ದಾಳೆ ನೋಡ್ರಿ, ಶಾನ್ಯಾಕ ಹಾಕತ್ತಾಳ ಮಗಳು. ಹೋಗಿ ತೊಗೊಂಬರವ, ನಾನು ಜೋಡಿಗಿದ್ರಲ್ಲ ಹಂಗೆ ಕಳಿಸ್ಕೊಟ್ಟಿದ್ದೆ. ಬಟ್ ಅವು ಸ್ವಲ್ಪ ಕಲರ್ ಹಾಕಿರ್ತಾರಲ್ರಿ ವಟಾಣಿಗೆ, ಅವು ಹಸಿ ವಟಾಣಿ ಥರ ಕಾಣಿಸ್ಬೇಕಂತೇಳಿ, ಹಾಗಾಗಿ ಸ್ವಲ್ಪ ಗ್ರೀನ್ ಆಗಿಬಿಟ್ಟೈತಿ. ತೋರಿಸ್ತೀನಿ ಬರ್ರಿ. ಫುಲ್ಲ ರೆಡ್ ಕಲರ್ ಆಗಿಲ್ಲ ಅದು, ವಟಾಣಿ ಸ್ವಲ್ಪ ಕಲರ್ ಹಾಕಿರೋದಕ್ಕೆ ಈ ಥರ ಆಗ್ಬಿಟ್ಟೈತ್ರಿ. ಸ್ವಲ್ಪ ಪರವಾಗಿಲ್ಲ, ಟೇಸ್ಟ್ ಅಂಕರ್ ಸೇಮ್ ಟು ಸೇಮ್ ಹಾಗೇನೆ ಐತಿ. ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಸಖತ್ತಾಗಿ ಕುದೀಲಿ. ಹಾಗೆ ನೋಡ್ರಿ, ಕೊಯ್ತಾ ಮಮ್ಮಿಯವರು ಮಿಶ್ರ ಪಾವ್ ಮಾಡಿದ್ರಂತ, ಮಿಶ್ರ ಪಾವ್ ಕೊಟ್ಟಾರ. ಅದನ್ನು ಕೂಡ ಇಲ್ಲೇ ಸೈಡಲ್ಲಿನೇ ಇಟ್ಟೀನಿ. ಡಬಲ್ ಧಮಾಕ ರೀ ಇವತ್ತಂತ್ರೂ. ನಮ್ಮ ಪಾರು ಮಮ್ಮಿ ಮನೆಯೊಳಗೆ ಸತ್ಯನಾರಾಯಣ ಪೂಜೆ ಮಾಡ್ಯಾರ ನೋಡ್ರಿ. ಇಲ್ಲಿ ಪ್ರಸಾದಕ್ಕೆ ಬಂದು ನಾವು ಕೂಡ ಇಲ್ಲಿ ಸದ್ಯಕ್ಕೆ ನಿಮ್ದೆಲ್ಲ ಅಚಾನಕ್ಕೆ ಇರ್ತಾವ, ನಿಮ್ದೆಲ್ಲ ಅಚಾನಕ್ಕೆ ಇರ್ತಾವ, ಸರ್ಪ್ರೈಸ್.
ರಾತ್ರಿ ಮುಂಜಾನೆ ಹೆಂಗಂತದ ಗೊತ್ತಾಗಲ್ಲ.
ನೋಡ್ರಿ, ಸಸಿ ಬಂದ. ನಮ್ಮ ಮಾವಾರ ಇಲ್ಲೇ ಕೂತಾರ, ಮೊಬೈಲ್ ತಗೊಂಡ್ ಕೂತಾರ ನೋಡ್ರಿ. ಓ ಅಪ್ಪ.
ಸರಿ.
ಮಾಡ್ರಿ ಹಿಂಗ. ಹಾ, ನಮ್ಮ ಮಾವರ್ ಸ್ಟೈಲ್ ರೀ ಇದು.
ಟಾಟಾ, ಬಾಯ್ ಬಾಯ್.
ಎಲ್ಲ ನೋಡ್ರಿ, ಟಾಟಾ ಮಾಡಿ.
ನೀನು ಮಾಡಂಗೆ ಇಬ್ರು ಹೆಣ್ಮಕ್ಳು.
ನಮ್ಮ ಮಾವಂದು ನಮ್ಮ ಅತ್ತಿದು ಹಿಂಗ.
ಈಕಿ ಕಾಕು ಹಿಂಗೆ ಮಾಡ್ತಾಳ.
ಅಮ್ಮ ಹಾಗೆ ಹಾಯ್ ಹಾಯ್.
ಹಾಯ್, ಬಾಯ್.
ಇಲ್ಲಿಬ್ರು ನಾದಿಂದೇರ್ ಕೂತಾರ್ರಿ.
ಯಾಕಂದ್ರೆ ನಿನಗೇನಾಗ್ಯದ ಸ್ವಭಾವ?
ಮ್ಯಾಚಿಂಗ್ ಆಗಿರಲ್ಲ ಇಬ್ರು. ಅರೆ ಬಿಜಿ ಅದಾರ ಆ ಕಡೆ, ಅವ್ವ ಕೂಡ ಮಾತಾಡುತ್ತಾರ. ಅವ್ವ ಮಗಳು ಮ್ಯಾಚಿಂಗ್ ಆಗಿರಿ. ಹಾ, ಓ ಈ ಕಡೆ ನೋಡ್ರಿ ಯಾಕ. ಹಾ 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 ಇವ್ರ ನಾದಿಂದಾರ ನೋಡ್ರಿ, ಅತ್ತಿಗೆದಾರ ಮೇಲೆ ಭಾಳ ಇದು ಮಾಡ್ತಾರ, ಭಾಳನೇ ಪ್ರೀತಿ.
ಪ್ರೀತಿ ಅಂತ ಹೇಳಿ ನಾವು ಕೂತ್ ಮಾತಾಡ್ತೇವಲ್ಲ.
ಇರ್ಬೇಕಲ್ಲ.
ಅಲ್ಲೇ ನೋಡಂಕ ಹಿಂಗ್ ಮಾರಿ ತಿರ್ಕೊಂಡು.
ನಾವು
ತಿರುಗ್ಲಾರ್ದೆ ತಿರುಗ್ತೀನಿ, ಇಡ್ಲಾರ್ದೆ ಇಡ್ತೀನಿ ಅಲ್ಲಕತ್ತೀನಿ. ಅತ್ತಿರಿ ಯಾನ ಜಡ ಅದ, ಜಡನೇ ಅದು.
ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಈ ಥರ ಸೇರಿದಾಗ ಒಬ್ರಿಗೊಬ್ರು ಕಾಮಿಡಿ ಮಾಡ್ಕೊಂಡು ಒಬ್ರಿಗೊಬ್ರು ಕಾಲು ಹೇಳುವಂಥ ಮಾತುಗಳು ಆತಿರ್ತಾವೆ ಫ್ರೆಂಡ್ಸ್, ಏನು ಅನ್ಕೋಬೇಡ್ರಿ.
ಹೆಂಗದ್ದೀರಾ? ಚೆನ್ನಾಗಿದ್ದೀರಾ?
ಚೆನ್ನಾಗದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಹಾ, ನಾವು ಚೆನ್ನಾಗಿದ್ದೀವಿ.
ಏನು ಮಾಡಿದ್ದೀರಾ? ಗಬಾಳ್ ನಮ್ಮ ಅತ್ತೆ ಗಬಾಳ್ ನೋಡ್ರಿ, ನಮ್ಮ ಪಾರ್ವತಿ ಮಮ್ಮಿ ಗಬಾಳ. ಹಾಲು ಮಾಡ್ಯಾರ್ರಿ ಎಲ್ಲ ಪ್ರಸಾದಕ್ಕೆ ಅಂತೇಳಿ ನೋಡ್ರಿ. ಕೊತ್ತ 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 ಅಂತೆ ಕುದಿಸ್ಯಾರ ಈಗ ಮಸ್ತಾಗಿ.
ಕೊಟ್ಟಿನಲ್ಲ, ತಗೋ ಮಾಮಿ.
ಅಡಿಗೆ ಎಲ್ಲ ಮುದ್ದೆದ್ರ ಉಣ್ಸದ?
ಇಲ್ಲ.
ಪ್ರಸಾದ.
ಇಲ್ಲ.
ಅದೇ ಇದಕ್ಕಿರಲ್ಲ.
ಇದಕ್ಕಿರಲ್ರಿ.
ಉಣಕ್ಕೆ ಇದ್ರೇನ?
ಹಾ, ಇಲ್ಲ, ಮನೆ ಮಂದಿ ಅಷ್ಟೇ.
ಅದೇ ಅದೇ. ನಿನ್ನೆ ನೀವು ಹೊಸರು ಕೂಡ ಬಂದಿರಿ ನಿನ್ನೆ?
ಹಾ, ನಾವು ಒಟ್ಟು ಕೂಡ ಬಂದೆ. ನಾ, ನಮ್ಮ ಮಮ್ಮಿ, ನಮ್ಮ ತಂಗಿ. ನಾ ಈ ಕಡೆ ಬಂದೆ, ಅವ್ರು ಆ ಕಡೆ ಬಂದ್ರು.
ಪಿಲ್ಯ ಕೋನೆ?
ಅವ ಮಾತಾಡಲ್ಲ.
ಮಾತಾಡ್ತಾನ, ಜರಾ ಕ್ಲೋಸ್ ಆಗ್ಬೇಕಷ್ಟೇ. ನೀವು ಹಾಯ್ ಬಾಯ್ ಮಾಡಿ ಹೋಗ್ಬಿಡ್ತೀರಿ. ನೀವು ಕರೆಯಲ್ಲ, ನಾವು ಬರಲ್ಲ. ನೀವು ಕರ್ದಿರಿ?
ಇಲ್ಲ.
ಹಾಯ್ ಬಾಯ್.
ಕರಿಬೇಕೆ ನಿಮ್ಮ ಮನೆಗೆ? ನಿಮ್ಮ ಮನೆಗೆ ನಿಮಗೆ ಕರಿಬೇಕೇನು? ಹಾ.
ಈ ಮನಿ ಇಲ್ಲ.
ಹಾ, ನಮ್ಮ ಆ ಕಡೆ.
ಬಿಜಾಪುರ್ ಮನಿ.
ಈಕಿ ಇಲ್ಲೇ ಇರ್ತಾಳಲ್ಲ.
ಈಕಿ ಇರ್ತಾಳ ಬಿಡು, ಈಕಿ ಇಲ್ಲ ಈಗ. ಈಕಿ ಔಟ್ ಆಗ್ಯಾಳ, ಈಗ ಸೇಲ್ ಆಗ್ಯಾಳ್ರಿ ಈಕಿ.
ಅದು ಕಣ್ ಫ್ಲಾಶ್ ಇದಾಗ ಕಣ್ ಕತ್ಲಾಗತ್ತೆ ಒಮ್ಮೆ.
ಇಲ್ಲ, ಅಷ್ಟೇನಿಲ್ಲ, ಲೈಟ್ ಆಗಿ ಇಟ್ಟಿನಿ.
ಆಚೆ ಕಡೆ.
ಈಕಿ ನೋಡ್ರಿ ನಮ್ಮ ರೇಖಕ್ಕ.
ರೇಖಾಕ್ಕ.
ರೇಖಕ್ಕ ದೀಪಕ್ಕ. ಆ?
ದೀಪಕ ಇಲ್ರಿ. ಪೇರ್ನ.
ನನ್ ಡೈಲಾಗ ರೇಖಕ್ಕ ದೀಪಕ್ಕ ಎಲ್ಲೋದ್ರು ಜತ್ ಇರ್ತೀವ ಅಂತ ನಾ ಹೇಳಕತ್ತೀನಿ.
ಹಾ ಹಾ.
ಒಬ್ಬಾಕಿ ಹೇಳಿಲ್ಲ ಪೂಜೆ ಇದು ಮಾಡಕ ನಂಗೆ ತಲೆಗೆ ಇಲ್ಲ.
ಆಯ್.
ದೀಪಾ ಮಮ್ಮಿ ಹೇಳಿಲ್ಲ.
ಈಗರ ಹೇಳ್ರಲ್ಲ.
ಹೇಳ ಫೋನ್.
ನೋಡ್ರಿ.
ಆಕಿ ಬರಲತ್ತೇನು?
ನಾನ್ ತೆಗ್ದೀನಿ ಅಂತೇಳಿ ನೆನಪು ಬಂದತ್ ನೋಡ್ರಿ ದೀಪಕ್ಕ. ನೀ ಸದ್ಯಕ್ಕೆ ನಂದೇ ಹೆಸರು ತೆಗಿಲಿಕ್ಕಂದ್ರೆ ನೆನಪೇ ಹಾಕಿದಿಲ್ಲ ನೋಡ್ರಿ. ಹೆಂಗಾಗುತ್ತ ಒಂದೊಂದ್ಸರಿ ಗಡಬಡದಾಗ ಆಗತ್ರಿ, ಏನ್ ಮಾಡ್ಬೇಕ ಫ್ರೆಂಡ್ಸ. ಅಲ್ಲಿಂದ ಬಂದೆ ನೋಡ್ರಿ. ಅಲ್ಲೇನು ಕೂಡ ಅವರು ಕುಂದ್ರು ಕುಂದ್ರು ಅಂತಂದ್ರು. ಮತ್ತು ಕೈತಾ ಮಮ್ಮಿಯವ್ರು ಯಾವಾಗ ಮ್ಯಾಗ ಬಂದಾರ ಗೊತ್ತಿಲ್ಲ. ನಾನು ಮತ್ತೆ ಕೈತಾ ಮಮ್ಮಿಯವ್ರು ಇಬ್ರು ಕುಡ್ಕೊಂಡು ಹೋಗಿದ್ವಿ. ಸೊ ಯಾರೋ ಅವರು ಕಡಲ್ದಾರ ಮಂದಿ ಬಂದ್ರ ನಾನು ಒಳಗಡೆ ಹೋದೆ. ಸೊ ಅವ್ರು ಕೂತಾರ ಅನ್ಕೊಂಡೆ, ಮತ್ತು ಅವ್ರು ಬಂದರು. ನಾನು ಕೂಡ ಈಗ ಬಂದೆ. ಅವ್ರು ಅಲ್ಲೇ ಕುಂದ್ರು, ಏನೋ ಊಟ ಮಾಡಕತ್ತೆ ಅಂದರು. ನಾನು ಈಗ ಪಾವ್ ಭಾಜಿ ಅದನ್ನೆಲ್ಲನೂ ಕೂಡ ಮಾಡೇನ್ರಿ ಫ್ರೆಂಡ್ಸ. ಮಕ್ಳು ಅಲ್ಲೇ ಕುಂತಾರ, ಇರ್ಲಿ ಬಿಡು ಪ್ರಸಾದ ಐತಿ ತೊಗೊಂತಾರ ಅಂತೇಳಿ. ಹಿಂಗಾಗಿ ನಾನು ಪಾವ್ ಭಾಜಿ ಮಾಡಿದ್ದೆ ನೋಡ್ರಿ. ಸೊ ನಾನು ಅಲ್ಲೇ ಕೆಳಗಡೆ ಹೋಗಿ ಉಂಡ್ರಾಯ್ತು. ನಮ್ಮ ಯಜಮಾನಪ್ಪ ಏನೋ ಎಟ್ಟೋಗಿ ಬರ್ತಾರೋ ಏನೋ ಗೊತ್ತಿಲ್ಲ, ಅವ್ರು ಬರೋಸ್ ನಾವು ಕುಂದ್ರಕ್ಕಾಗಂಗಿಲ್ಲ. ಸೊ ಹಾಗಾಗಿ ನಾನು ಕೂಡ ಒಂದಿನ ಅವ್ರ ಜೊತೆಗೆ ಆರಾಮ್ಸೆ ಮಸ್ತ್ ಕಾಮಿಡಿ ಮಾಡ್ಕೋತ ಊಟ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡು ಈಗ ನಾನು ಕೂಡ ಅಲ್ಲೇ ಪಾವ್ ಭಾಜಿ ತೊಗೊಂಡು ಹೊಂಟೀನಿ ರೀ. ನೋಡಿರಿ, ಬಾಜಿ ತೊಗೊಂಡಿನಿ ಇಷ್ಟು, ಪಾವ್ ತೊಗೊಂಡೀನಿ ರೀ, ಉಳ್ಳಾಗಡ್ಡಿ, ಲಿಂಬೆಹಣ್ಣು ಎಲ್ಲ ವ್ಯವಸ್ಥೆ ತೊಗೊಂಡು ಅಲ್ಲೇ ಹೋಗಿ ಅವ್ರ ಜೊತೆ ಕುಂತು ಊಟ ಮಾಡೋಣ ಬರ್ರಿ.
ಏನಾಗ್ಯದ?
ನೋಡ್ರಿ ಫ್ರೆಂಡ್ಸ, ಸಿರಾ ರೀ, ಪ್ರಸಾದ, ಚಪಾತಿ, ಪಾವ್ ಭಾಜಿ, ಪಾವ್ ಭಾಜಿ, ರಸ್ ಬಟಾಟಿ, ಉಸ್ರಿಕಾಳು ಪಲ್ಯ, ಉಳ್ಳಾಗಡ್ಡಿ ನೋಡ್ರಿ.
ಏ ಕಾಲ.
ಆನಂದದ ಪ್ಲೇಟ್.
ಏನ್ ಮಾಡ್ತೀವ, ಸಸಿಗೆ ಏನು ಸಿಗಲ್ಲ.
ಏನು ಸಿಗ್ಲಿಲ್ಲ ಅಂದ್ರೆ ಇಟ್ಟೆಲ್ಲ ಆದಲ್ಲ ಪ್ರಸಾದ, ಮತ್ತೇನ್ ಬೇಕ್ರಿ?
ಜಾಮೂನ.
ಜಾಮೂನ್ ಸಿಗ್ಲಿಲ್ಲ.
ಶಿರಾ ಮೇನ್ ಪ್ರಸಾದ ಶಿರಾ.
ಸಿರಾನೇ ಇರ್ತದಲ್ಲ ಜಿ. ಯವ್ವ. ಎಲ್ಲಾರ್ದು ಊಟ ನಡ್ದೈತೆ ನೋಡ್ರಿ ಸದ್ಯಕ್ಕೆ. ಪಿಲ್ಲು, ಸ್ನೇಹಂದು, ಹುಡುಗರ್ದು ಎಲ್ಲಾರ್ದು ಊಟ ಐತ್ರಿ. ನಾವು ಹೊಸರು ಕುಂತೀವಿ ನೋಡ್ರಿ ಫ್ರೆಂಡ್ಸ.
ಚಪಾತಿ ಯಾಕವಲ್ಲ ತೋನ ಶಿರಾ ತಿನ್ನು ನೋಡ.
ಬಾಜಿ ತಿನ್ನು.
ಬಾಜಿ ಪಾಯ್ಜೆ का नको नको?
ಶಿರಾ ತಿನ್ನು.
ಶಿರಕ ಶಿರಕ. ನೀರ್ ಜೋರ್ ಮಾಡೋಣ ನಿನಗೆ ಅನ್ಸ್ತಾನವ. ಪೈಲೆ ಇಂದನೇ ಈಗೀಗ ಅನ್ಸ್ತಾನ್ರಿ ನಮ್ಮ ರೇಖಾಕಾಗ ನಮ್ಮ ಪಿಲ್ಯ. ಹೌದಿಲ್ಲ ಪಜಿ? ಬರ್ರಿ ಫ್ರೆಂಡ್ಸ್, ಎಲ್ಲಾರು ಊಟ ಮಾಡೋಣ ಅಂತ. ಓ ಮಂದ ತಾಯಿ ಬರ್ರಿ, ಕರೀರಿಲ್ಲ ಅವ್ರಿಗೆ. ಹಾ, ಯವ್ವ ಯವ್ವ ಯವ್ವ.
ಹಂಗೆ ಬರ್ಲಿ ಅಡ್ಡ ಇಟ್ಟರು.
ಬರ್ರಿ ಎಲ್ಲಾರು ಊಟ ಮಾಡಮಂತ. ಊಟ ಕರೀರಿ.
ಬರ್ರಿ ಉಣಾರಿ.
ಉಣಾರ್ ಬರ್ರಿ.
ಉಣಾನ್ ಬರ್ರಿ.
ಹಾ.
जेवायला या.
ಹಾಂ ಹಾಂ, ಸಾಕಂತ್ರಿ ಅವನಿಗೆ. ಸೊ ನಾವು ಊಟ ಮಾಡ್ತೀವಂತ ಎಲ್ಲರೂ ಸೇರಿ. ಫ್ರೆಂಡ್ಸ ನೋಡ್ರಿ, ಅಲ್ಲಿಂದ ಬಂದಾದ್ಮ್ಯಾಗ ಸೊ ಇದು ಕೊತ್ತಂಬರಿನ ಸೋಸಿದ್ದೆ ನೋಡ್ರಿ, ತೊಳೆದು ಅರ್ಬಿ ಒಳಗೆ ಹಾಕಿದ್ದೀನಿ ರೀ. ಇನ್ನೊಂದು ಸ್ವಲ್ಪ ಸ್ವಲ್ಪ ನೀರು ಗಚ್ಚೈತಿ, ಇಲ್ಲಿ ನೋಡ್ತಿರ್ಬೋದು, ನೀರು ಗಚ್ಚು ನೀರು ಗಚ್ಚೈತ್ರಿ. ಮತ್ತು ಹಿಂಗೆ ಬಿಟ್ರೆ ಕೊಳೆತು ಬಿಡ್ತೈತಿ, ಫ್ರಿಜ್ನಾಗ ಇಡಲ್ರಿ ಈಗ ಇದನ್ನು. ಸೊ ಇದು ಹಿಂಗೆ ಮ್ಯಾಗ ಈ ಥರ ಇನ್ನೊಂದು ಕಾಟನ್ ಅರ್ಬಿ ಹಾಕಿ ಬಿಡ್ತೀನಿ, ಸ್ವಲ್ಪ ಎಲ್ಲನೂ ಒಣಗ್ದಂಗೆ ಅಂತ ಅನ್ನಿಸ್ತದೆ, ಡ್ರೈ ಆಗ್ತದೆ. ಆವಾಗೇನೈತಿ ಇದು ಮಾಡೋದು. ಈಗೇನು ಥಂಡಿ ಐತಿ ನೋಡ್ರಿ, ಹೊರಗಡೆ ಇಟ್ರೂ ಲಗುಟ್ ಬತ್ತಂಗಿಲ್ಲ. ಸೊ ಹಾಗಾಗಿ ಈ ಥರ ಮ್ಯಾಗ ಮುಚ್ಚಿಟ್ಬಿಡ್ತೇನೆ ರೀ. ಪಾವ್ ಬಜ್ಜಿ ಇನ್ನೂ ಸ್ವಲ್ಪ ಉಳ್ದಿತ್ತು, ಅದನ್ನ ಗರಂ ಮಾಡೀನಿ. ಹಾಗೇನೆ ಫ್ರೆಂಡ್ಸ, ನಿನ್ನೆ ವ್ಲಾಗ್ದಾಗ ನೀವು ನೋಡಿರ್ತೀರಿ, ಮಮ್ಮಿ ವಿಡಿಯೋ ಕಳಿಸಿದ್ರು, ಅದಿಷ್ಟು ಇಲ್ಲಿದಿಷ್ಟು ಮಿಕ್ಸ್ ಮಾಡಿ ಹಾಕಿದ್ದೆ. ಇನ್ನೊಂದೇನಪ್ಪ ಅಂತಂದ್ರೆ, ನಿಜ ಹೇಳ್ತೀನಿ ಫ್ರೆಂಡ್ಸ, ನಾನು ಇವಾಗ ಕಮೆಂಟ್ಸ್ಗಳಿಗೆ ರಿಪ್ಲೈ ಕೊಡೋಕ್ಕಾಗಿಲ್ಲ. ಸ್ವಲ್ಪ ಬ್ಯುಸಿ ಇದ್ದೆ, ಹಬ್ಬಗಳದೆಲ್ಲ ಕೂಡ ಬಂದವು, ಮನೆ ಕ್ಲೀನಿಂಗ್, ಮಕ್ಳ ಕೆಲಸ, ಯೂಟ್ಯೂಬ್ ಕೆಲಸ, ಆದ್ರೆ ಸೀರೆದೊಂದು ಇವಾಗ ಸ್ಟಾರ್ಟ್ ಮಾಡ್ಕೊಂಡೀನಿ, ಹೊಸ್ದಾಗಿ ಏನಾದರೂ ಮಾಡಿದ್ರೆ ಆಯ್ತು ಅಂತೇಳಿ. ನನಗದು ಬಿಸ್ನೆಸ್ ಅಕೌಂಟ್ ಅಂತ ತೆಗಿಬೇಕಾಗಿತ್ತಂತ್ರಿ, ನನಗದು ಗೊತ್ತಾಗಲಿಲ್ಲ. ನಮ್ಮ ಫ್ರೆಂಡ್ ಒಬ್ರು ಹೇಳಿದರು, ಬಟ್ ಆದರೂ ನನಗದು ಅಷ್ಟು ಇದು ತಿಳಿಯಲಿಲ್ಲ. ಬಟ್ ನಂಬರ್ ಹಾಕ್ಬಿಟ್ಟಿನಿ, ಪ್ರತಿಯೊಬ್ಬರೂ ಕೂಡ ಕಾಲ್ ಮಾಡಾಕತ್ರಿ. ಕೆಲವ್ರು ನಂಬರ್ ರಿಸೀವ್ ಮಾಡೋಕ್ಕಾಗಿಲ್ಲ, ಕೈಯಾಗ ಕೆಲಸ ಇರ್ತಾವೆ, ಯಾರಾದರೂ ಬಂದಿರ್ತಾರೆ, ಯಾರಾದರೂ ಫೋನ್ ಮಾಡಿದ್ರಿ ಫೋನ್ ರಿಸೀವ್ ಮಾಡಿಲ್ಲ ಅಂದ್ರೆ ಬೇಸರ ಮಾಡ್ಕೋಬೇಡ್ರಿ. ನೀವು ಪ್ರೀತಿಯಿಂದ ಹಚ್ಚಿರ್ತೀರಿ, ಬಟ್ ನೀವು ನನ್ನ ಜೊತೆಗೂ ಅಂದ್ರೆ ನಿಮ್ಮ ಜೊತೆ ನಾನು ಒಬ್ಬಳು ಮಾತಾಡ್ಬೋದು, ಬಟ್ ನನ್ನ ಜೊತೆಗೆ ನೀವು ಎಲ್ಲರೂ ಫೋನ್ ಹಚ್ತಿರ್ತೀರ, ಎಲ್ಲರ ಜೊತೆಗೂ ರೆಸ್ಪಾನ್ಸ್ ಮಾಡಿ ಮೆಸೇಜ್ಗಳು ಸಿಕ್ಕಾಪಟ್ಟೆ ಕಾಲ್ಸ್ಗಳು ಬರ್ತಾ ಇದ್ದಾವೆ. ಬಟ್ ಹಾಗಾಗಿ ನನಗೆ ಸ್ವಲ್ಪ ಜಾಸ್ತಿನೇ ತಲೆನೋವು, ಅಂದ್ರೆ ತಲೆನೋವು ಶುರು ಆಗ್ಬಿಟ್ಟೈತೆ ರೀ. ವಾತಾವರಣ ಆಯಿತು, ಫೋನ್ದಾಗ ಮಾತಾಡಿ ಮಾತಾಡಿನೂ ಕೂಡ ತಲೆನೋವು ಬಂದುಬಿಡ್ತೈತಿ. ಹಾಗಾಗಿ ಕಮೆಂಟ್ಸ್ ನೋಡೋಕ್ಕೂ ಆಗಿಲ್ಲ. ಸುಮಾರು ದಿವ್ಸದ್ದು ಕಮೆಂಟ್ಸ್ಗಳು ಹಂಗೆ ಸ್ಟಾಕ್ ಉಳ್ದವ, ಅವಕ್ಕೂ ರಿಪ್ಲೈ ಕೊಡ್ಬೇಕಾ, ಬಟ್ ಲೇಟ್ ಆಗೈತಿ. ಯಾರು ಕೂಡ ಬೇಜಾರು ಮಾಡ್ಕೋಬೇಡ್ರಿ, ಸೊ ತಪ್ಪು ತಿಳ್ಕೊಬೇಡ್ರಿ ಅಂತ ಹೇಳ್ತಾ ಈಗ ಊರನ್ ವಿಡಿಯೋ ನೋಡೋಣ ಅಂತ ಬರ್ರಿ.
ಈಗ ಏನು ಮಾಡಾಕತ್ತೀರಿ ನೀವು?
ಮಜ್ಜಿಗೆ ಮಾಡಾಕ್ತೇವೆ.
ಮಜ್ಜಿಗೆ ಮಾಡ. ಎಮ್ಮೆ ಯಾರು ಹಿಂಡ್ಕೊಂಡ್ರಿ?
ನಾವೇ ಅನ್ಕೊಂಡೇವಿ.
ಎಷ್ಟು ತೆರಿಗೆ ಹಿಂಡಿತಿ ಎಮ್ಮಿ?
ನಾಲ್ಕು ಸರಿ.
ಅಣ್ಣಾಕದೆ ಅಣ್ಣಾಕದೆ. ಹ್ಞೂ, ನಾಲ್ಕು ಚರಿಗೆ ಹಾಲು ಹಿಂಡೈತ್ರಿ. ಇವ ನಿಮ್ಮ ತಮ್ಮನ್ರಿ? ಅವನ ಹೆಸರು ಏನು ರೀ?
ಓಂಕಾರ.
ಹಾಂ?
ಓಂಕಾರ.
ಇವನ ಹೆಸ್ರು ಏನು ರೀ?
ಶ್ರೀ.
ನಿನ್ನ ಹೆಸರು? ಇವನ ಹೆಸರು? ಇವನ ಹೆಸರು?
ಓಂಕಾರ.
ಏ ಹಂಕಾರ, ಏ ಹಂಕಾರ, ಏ ಹೊಡಿಬಾರ್ದಲ್ಲ ಓ ಅಣ್ಣಾಗ. ಟಳ್ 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 ಟಳ್. ಯವ್ವಾ, ಇರ್ಲಿ ಬಿಡಿಸಿನಿಲ್ಲ. ಕೈ ಕುರೆ.
ಅಯ್ಯೋ, ಬಿಟ್ಟಿ ಯಾಕಲ ಬಿಟ್ಟಿ? ಓ, ಎಂತ ಇಟ್ಟು ಹೊಡಿತಾನ ನೋಡ್ರಿ ಶ್ರೀ ನನಗೆ. ಹೊಡಿತಾನ ಓ ಶ್ರೀ ಓಮ ನಿನ್ನ ಅಣ್ಣ. ಕಾ ಕಾ ಏ they they ತಾರೆ they ಏ ಯಾಕ್ಲೆ they ಓಮಕ್ಕು. ಹ್ಞೂ, ಲೇ ಬಾಬಾ ಲೇ. ಹ್ಞೂ ಲೇ. ಓ ಊರು ನೋಡ್ರಿ ಇದು. ಇದು ಫಸ್ಟ್ ಏ ಹೊಡಿಸ್ಕೋಬೇಡ್ರಲ್ಲೇ ಕಸ್ಕೊರ್ರಿ ಅವಂದು. ಇದು ಇಲ್ಲೇ ರೋಡ್ಗೆ, ಇದು ಆಲೂರು ರೋಡ್ ರೀ. ಈ ರೋಡ್ಗೆ ಚಲೋ ಆಗತ್ತೆ ಇದು ನೆರಬೆಂಚಿ ಊರು. ಹಿಂಗೆ ಹೋಗುತ್ತೆ ನೋಡ್ರಿ ಸ್ಟೇಟ್ ಸೀದಾ ಇಲ್ಲಿಗೆ ಬಂತು ಅಂದ್ರೆ ಮುಗೀತ್ರಿ ಊರು. ಈಚೆಗೆ ಮತ್ತೆ ಹೊಲ ಅದಾವ ರೀ. ಇದು ಒಂದು ದೇವತೆ ಕಟ್ಟಿ ರೀ, ಲಕ್ಷ್ಮೀ ಕಟ್ಟಿ ಅಂತ ಮಾಡ್ಯಾರ ನೋಡ್ರಿ. ಅಯ್ಯೋ ಸರಿ ಯವ್ವ, ಹಿಂಗೆ ಬಂದ್ರೆ ಇದು ರೋಡ್ ಕಾಣುತ್ತಲ್ರಿ, ಆಲೂರಿಗೆ ಹೋಗೋದ್ರಿ. ಇದ್ರ ಮುಂದೆ ರೀ ಇದು ನಮ್ಮ ಮಗಳ ಮನೆ ರೀ, ಸುಜಾತಾರ ಮನೆ ನೋಡ್ರಿ. ಇದು ನಮ್ಮ ಮಗಳ ಮನೆ ರೀ. ಏ ಏಯ್ ಜಗಳ ಮಾಡಬೇಡ್ರಿ ವಿ ಹುಡು. ಅವಿ ಅಕ್ಕೋರ್ನ ನನ್ನ ಫೋಟೋ ತೆಗಿತ್ಯಾ ಬಿಡು, ಅವನ ತಲೆಗೆ ಯಾಕೆ ಗಂಟು ಬಿದ್ದಿ ನೀನು? ಓ ಕಾರ್ಯ ಕಾರ್ಯ ಬಾಬಾ ಓಮ ಹಾಯ್ ಮಾಡಿಬಿಡ್ರಿ ಅವಿ ನೀವು ಮೂವರು. ಓಮು ಹಾಯ್ ಕರ ಬಾಬಾ. ನಮ್ಮ ಶ್ರೀ ಮಾಡ್ತಾನ, ಓಮ್ ಒಟ್ಟ ಮಾಡಂಗಿಲ್ಲ. ಮಾಡಪ್ಪಾಜಿ. ನಾವು ಹೋಗಿನೇವು ಆದ್ರೆ ನಾ ಗವಾಕಿಲ್ಲ. ಇಲ್ಲಿನೂ ನೋಡ್ರಿ ಲಕ್ಷ್ಮೀ ಕಟ್ಟೆ ಅಂತೇಳಿ. ಒಟ್ಟ ಎಲ್ಲಿ ಬನ್ನಿ ಗಿಡ ಕಾಣ್ತಾವೆ, ದೇವಿ ಕಟ್ಟಿ ಕಾಣುತ್ತೆ, ದೇವಿ ಗಿಡ ಇರ್ತೈತ್ರಿ. ಕಾಯಿ ಕಟ್ಟೋದು ಒಂದ ರೀ ನಮ್ಮ ಕರ್ನಾಟಕದ ಮಂದಿ ತಲೆ. ಓ ಏ ಬಿಡಲೇ, ಹೊಡಿಬ್ಯಾಡ್ರಿ. ಅಂತಂದ್ರೆ ನಡಿ ತಪ್ಕೋ ಅಂತ ಹೋಗ್ಬಿಡ್ತೈತಿ. ಅಲ್ಲ ಯಾರಿಗೆ ಈಗ ಈಕಿದ ಮಳ್ಳದ ಪದ್ಧತಿ ಹಿಡಿದ್ರಿ ಅವ. ಓ ಸುಜಾತರಿಗೆ ವೈನಿ ಅಕ್ಕಳ. ಹಾಂ ಎದ್ರ ಶಾಪು ನೀ ಏನು ಈಗ ಆ ಕಡೆ ಮಳ್ಳದ ಕಡೆ ನಿಂದ ಆವಾಸನ ಇಲ್ಲ, ಎದಕ್ಕೂ ಹೋಗುದಿಲ್ಲ ಬರೋದಿಲ್ಲ.
ಈಗ ಅವ್ನ ಕರ್ಕೊಂಬಂದಿಂದೆ ಹೋಗುದಿಲ್ಲ. ಫೋನ್ ಹಚ್ತಾರ.
ಎದಕ್ಕರ ಕಾರಣ ಕರ್ತಕ್ಕಿದ್ರು ಕರೀತಾರ.
ಕರ್ದಾರ, ಹೋಗೀನಿ. ಈಗ ಅವ್ನ್ ಕರ್ಕೊಂಬಂದು ಒಟ್ಟ ಯಾರ ಮನೆಗೆ ಹೋಗಿಲ್ಲ, ಯಾರ ಊರಿಗೆ ಹೋಗಿಲ್ಲ. ನಿಮ್ಮ ಮಾಮನ ಹಚ್ತಾನ ಫೋನ್ ಹಚ್ಚಿದ್ದಾಗಲೇ. ಜಾತ್ರೆ ಬರ್ರಿ ಮಾಮ ಅಂದೆ.
ಅವರು ಈ ಕಡೆ ಬಂದಾರಂತ ಇವತ್ತು ಇಬ್ರು ಗಂಡ ಹೆಂಡ್ತಿ.
ಯಾರು?
ಪ್ರಶಾಂತ, ಪ್ರಶಾಂತ್ ನೀನ್ ಸಣ್ಣ.
ಎಲ್ಲಿಗೆ ಬಂದಾರಂತ?
ಇಲ್ಲಿ ಹುಡುಗನ್ ತಾಕ ಬರ್ತಾರಂತ.
ಯಾವ ಹುಡುಗನ್ ತಕ?
ಸಾಲಿ ಹಾಕಿರಿ ಇಲ್ಲೇ ಮುರಳಕ್ಕ.
ಏನು ಕಲಸಾಗ್ಯಾವ ಈ ಕಡೆ ನಿಂತು? ಏನು ಕಲಸಾಗ್ಯಾವ ಹೇಳು? ಭೂ ಕಲಸಾಗ್ಯಾವ. ಇಲ್ಲಿ ನೋಡ್ರಿ, ಹಳ್ಳಿ ವಾತಾವರಣದಾಗ ಎಲ್ಲೆಲ್ಲರೂ ಯಾರು ಹೊಕ್ಕಿರ್ತಾರ. ಇಷ್ಟು ಚಂದ ಅಲ್ಲಿ ಬಾಲ್ ಆಡಕ. ಓ ಹಾಯ್. ಹ್ಞೂ, ಯವ್ವ ಬರ್ತಿ ಬಾರ. ನಾಳೆ ಒಂದಿನ ಬಿಟ್ರೆ ನಾಡ್ದ. ನಾಳೆಗೆ ಸಾಲಿದ್ರೆ ಯಾಕೆ ಬಿಡ್ತೀನಿ ನೀನು? ಹ್ಞೂ, ಮಮ್ಮಿ ದೌಡ ಮಾಡಿ ಬಂದ್ಲಂದ್ರೆ ಬಾ, ಸಾಲಿಗೆ ಬಾ. ಏನು ಆಡ್ತಾರೆ? ಬ್ಯಾಟ್ ಆಡ್ತಾರೆ ನೋಡ್ರಿ ಇಲ್ಲಿ ಹುಡುಗರು. ಇಷ್ಟು ಗುಂಪು ಗುಂಪಾಗಿ ಹಳ್ಳಿ ವಾತಾವರಣದಾಗ ಗುಂಪು ಗುಂಪು ಗುಂಪಾಗಿ ಗುಂಪು ಗುಂಪಮ್ಮ. ಕುಡುರಿ ಕುಡುರಿ. ಸಿರಿ ಸೃಷ್ಟಿ ನಾನು ಒಮ್ಮೆರ ತೆಗಿಯಲಿ, ಬರೀ ನಾನ ಇಡೇ ಮಾಡ್ತೀನಿ, ನಾ ಒಟ್ಟ ಬರಂಗಿಲ್ಲ. ಕುಡುರಿ ಕುಡುರಿ ಏ ಕುಡುರಿ ಬರ್ಲೋ, ಅಲ್ಲಿ ನೋಡಲ್ಲಿ ಕುಡುರಿ ಎಲ್ಲೈತಿ?
ಕುಡುರಿ.
ಓಡೋಗಮ್ಮ, ಹಿಡ್ಕೊಂಬರಮ್ಮ ಅದನ್ನ. ಆಯ್ ಮಾಡಲ್ಲ ಅಲ್ಲಿ ಅಕ್ಕಿಗೆ ಆಯ್ ಮಾಡಿ ಕೋಳಿ ಹಿಡ್ಕೊಂಬರಮ್ಮ. ಅಕ್ಕಿಗೆ ಆಯ್ ಮಾಡು.
ನಡ್ರಿ, ಬಸ್ ಹತ್ತೈತಿ, ಬಸ್ ಬರ್ತ ಬರ್ರ.
ಬಂತು ಅಲ್ಲಿ ನೋಡಲ್ಲಿ.
<laughs> ನಮ್ಮ ಅಮ್ಮಗಟ್ಟೆ ಕಾಣಕತ್ತೈತಿ ಬಸ್, ನಮ್ಮ ಅಮ್ಮಗಟ್ಟೆ ಕಾಣಕತ್ತೈತಿ.
ಸಾಕಳ ಸಿರಿ, ಬಸ್ ಬಂತು. ನೀ ಎಲ್ಲಿದಿ? ನಾನು ನಿಂದ ಯಾಕೆ ತಿರ್ಗಾಡ್ತೀನಿ ನೀನು? ಎಲ್ಲಿದಿ ನೀನು? ಎಲ್ಲಿದಿ? ಇಲ್ಲಿ ತೋರಿಸು. ಗೋಣಿ ಹತ್ತಿಲ್ಲಿ. ಹಾಯ್ ಅನ್ ಎಲ್ಲರಿಗೆ. ಹ್ಞೂ, ಮೊಮ್ಮಗ ನಾನು ಅಡ್ಡಾಡಕತ್ತೀವಿ ನೋಡ್ರಿ ಚಜ್ಜಾಗ. ಅವು ಒಟ್ಟ ಬೆಳಿಗ್ಗೆ ಹೊಲ್ದಾಗ ಅಂಜುದಿಲ್ಲ ಪಂಜುದಿಲ್ಲ, ಭಾರಿ ಖುಷಿ ನೋಡ್ರಿ ಅವನಿಗೀನು. ಯಾರ ಹೊಲ ಯಾರ ಏ ಯಾರ ಹೊಲ ಯಾರ ಮನೆ ಯಾರ ತಿನ್ನವರ ಅಂತಾರಲ್ರಿ, ಹಂಗತಿ ಯಾರ ಹೊಲಾರ ಯಾಕಾಗಲ್ದಕ್ಕ, ಭೂಮಿ ತಾಯಿ ಅಂದ್ರೆ ಎಲ್ಲರಿಗೆ ಅಷ್ಟ. ಇದ್ರಲಿಂದ ನಮ್ಗೆ ಅನ್ನ ದೊರಕತ್ತಂತ ಹೇಳ್ಬೋದು ರೀ, ಹೌದಿಲ್ಲ ರೀ? ಅಷ್ಟು ಚಂದ ಕಾಣಿಸ್ತದೆ ನೋಡ್ರಿ. ಎಲ್ಲರೂ ಶೇರ್, ಲೈಕ್, ಕಮೆಂಟ್ ತಪ್ಪದೆ ಮರಿಬೇಡ್ರಿ. ಹಾಂ ನೋಡ್ರಿ, ಇನ್ನು ಮೊನ್ನೆ ಮೊನ್ನೆರ ಇದು ಹೊಲ ಏನೂ ಇದ್ದಿಲ್ಲ, ಚಜ್ಜಿ. ಸರಿಯಪ್ಪಾಜಿ, ಈಗ ಇಷ್ಟು ಅಡ್ಡ ಹಸಿರು ಮುರಿತೈತಿ ನೋಡ್ರಿ ಇದು ಚಜ್ಜಿ. ಇಷ್ಟು ಚಂದ ಹಸಿರೈತೆ ಅಂದ್ರೆ ರೀ, ಅದೇನು ಹೇಳೋಕ್ಕಾಗ್ಲಾರ್ದಷ್ಟು ಹಸಿರೈತಿ ನೋಡ್ರಿ ಇದು ಚಜ್ಜಿ. ಸುಂಕಗಟ್ಟೈತ್ರಿ ಮ್ಯಾಗ ಸುಂಕ. ಏ ಬಡಿತೈತಿ ನನಗೆ, ಸುಂಕಗಟ್ಟೈತಿ. ಏ ಚಿನ್ನಿ, ಸುಂಕಗಟ್ಟೈತಿ ನೋಡ್ರಿ ಇದು ಹೊಲ. ಎಷ್ಟು ಚಂದ ಐತಿ ಚಜ್ಜಿ. ಎಲ್ಲರೂ ಒಕ್ಕಲಿಗರ ಮಂದಿ ಲೈಕ, ಶೇರ, ಕಮೆಂಟ ಮಾಡಿರಿ. ಇದು ಚಜ್ಜಿ ನೋಡ್ರಿ, ಅವಾಗಿನ ಕಾಲದ ಚಜ್ಜಿ ಬಿತ್ತನ ನಾಗರ ಮನ್ಸಿಗೆ ಒಂದೇ ಸವನ ನಾ ಹಿಂಗೆ ಹೇಳ್ತೀನಿ ರೀ, ನನಗರೆ ಇಷ್ಟು ಮನ್ಸಿಗೆ ಬಂದೈತಿ. ಒಂದೇ ಸವನ ಚಜ್ಜಿ ಅದು ಕಟ್ಟಿ ಕಟ್ಟ್ಯಾರ ಅಂತಾರಲ್ರಿ, ಆ ಟೈಪ್ ಮಾಡ್ಯಾರ ಐತಿ ನೋಡ್ರಿ ಸಜ್ಜಿ. ಕಟ್ಟಿ ಕಟ್ಟಿದಂಗೆ ಅಂತಾರ ಆ ಸೈಪ್. ಇದು ಒಂಟೆ ಸಾಲು ಅಂತಾರೆ ನೋಡ್ರಿ ಸಜ್ಜಿ. ಹಿಂಗೆ ಒಂಟೆ ಸಾಲು ಬಿತ್ತ್ಯಾರಿ, ನಾ ನಡು ನಿಂತೀನಿ, ಹಿಂಗೆ ಕಾಣಿಸ್ತೈತೆ ನೋಡ್ರಿ. ಇದು ಇನ್ನೊಂದು ಸಾಲು, ಇದು ಈ ಸಾಲು. ಇಷ್ಟು ಚಂದ ಕಟ್ಟಿ ಹೊಡೆದಂಗೆ ಆಗೈತೆ ರೀ ಇದು ಹೊಲ. ಅಷ್ಟು ಚಂದ ಕಟ್ಟಿ ಹೊಡೆದಂಗೆ ಆಗೈತೆ ನೋಡ್ರಿ. ಎಲ್ಲರೂ ಶೇರ್, ಲೈಕ, ಕಮೆಂಟ ಮಾಡಿರಿ. ನಾವೇನೈತಿ, ಸೃಷ್ಟಿ ನನ್ನ ಗಂಡನ ಮನೆಯವರು ಉಂಡೆ ಸೀರೆ ಅಂತ ಕೊಡಕ್ಕೆ ಬಂದಿದ್ದರು, ಅದ್ರ ಸಲುವಾಗಿ ಇಲ್ಲಿಗೆ ಬಂದಿದ್ವಿ. ನನಗೆ ಈ ಸಜ್ಜಿ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ ನೋಡಿರಿ. ನಾ ಇಲ್ಲಿ ತಿರುಗಿ ತೋರಿಸ್ತೀನಿ ನಿಮ್ಗೆ. ಎಷ್ಟು ಚಂದ ಐತೆ ಅಂದ್ರೆ ಅಷ್ಟು ಚಂದ ಐತೆ ನೋಡಿರಿ ಸಜ್ಜಿ. ಆ ಕಡೆ ಕಾಣೋ ತೊಗರಿ ಹೊಲ, ಇದು ಸಜ್ಜಿ ಹೊಲ. ಎಲ್ಲರೂ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ.
ನೋಡಿ ಮಾವ
ಅಲ್ಲ, ಎಲ್ಲರ ಬಾಯಾಗ ಒಂದೊಂದು ಉಂಡಿ ಇಟ್ಕೋರಿ. ಕುಂದ್ರಿ ಸುಚ್ಚಾಕ, ನೀವು ಕುಂದ್ರಿ, ಕುಂದ್ರಿ. ಯಾಕ ಕುಂದ್ರಿ ನೀನು.
ಎಲ್ರು ನೋಡ್ರಿ ಈ ಕಡೆ.
ಎಲ್ಲರೂ ನೋಡ್ರಿ ಕಡಿ. ಏ ಬಾ ರತ್ನಕ್ಕ.
ದಡ ಈ ಕಡೆ ನೋಡ್ ದಡ.
ಲಡ್ಕಿ ಉಂಡಿ, ಇವು ಲಡ್ಕಿ ಉಂಡಿ ಅಂತ ನೋಡ್ರಿ, ಇವು ಕಡ್ಕಿ ಉಂಡಿ.
ಬೆಲ್ಲದ ಹಣ ಮಾಡಿ ಹಾಕಿರ್ತಾರೆ. ಅದಕ್ಕೆ ಬೆಲ್ಲದ ಹಣ ಹಾಕಿರ್ತಾರೆ, ಇದಕ್ಕೆ ಸಕ್ಕರೆ ಹಾಕಿರ್ತಾರೆ, ಇಷ್ಟೇ. ಅದಕ್ಕೆ
ಏವಿ, ಮತ್ತೆ ಇಷ್ಟಿಷ್ಟು ಉಂಡಿ ತಂದಾರ, ನೀನು ತಗೊಂಡ್ ತಿನ್ಲಿಕ್ಕೆ ಹೆಂಗ್? ತಗೋ ಒಂದು ಉಂಡಿ ಬಾಯಾಕ.
ಏ, ತಡಿ, ತಡಿ.
ತಿನ್ನಿಸ್ರಿ ಬಾ ಅಶ್ವಿನಿ.
ಸ್ವಲ್ಪ ಮುರಿದುಡು ಅಟ್ಟು ಆ ಹುಡುಗಿ ಅಂತಾರಲ್ಲ.
ಅಲ್ಲ, ಇನ್ನ ಹತ್ತಿದಾರ ಹಚ್ಚಿದ್ರೆ ಹಂಗ ಹತ್ತಿರ್ತಾನೆ. ಚಿಗವನ ಉಂಡಿ ಇಡಕ್ ಹೋಗ್ಯಾಳ ಅಂತೀನಿ ನಾನು. ಈ ದಿಬ್ರದಿಂದ ಅತ್ತಿ ಹಚ್ಬೇಕಾಗಿತ್ತು, ಒಂದು ಪೂರ್ತಿ ಇಡ್ತಿದ್ಲು.
ಎಲ್ಲರೂ ಒಂದೊಂದು ತಿನ್ನಿಸ್ಬಿಡ್ರಿ ಸರ್.
ಎಲ್ಲ ಎಲ್ಲಾರು
ಬೇಡವ, ಎಲ್ಲಾರು ಒಂದೊಂದು.
ಅಯ್ಯಯ್ಯವ್ವ, ಏನ ಬಾಕಿ? ನೀ ತಣ್ಣಗೆ ಮಾಡಕ್ ಹೋಗಿ ಮತ್ತೆ ಬೆಚ್ಚಗೆ ಬಡಿ ಅಂತೀನಿ, ಬಡಿತೇನವಿ? ಇಲ್ಲ. ಇಲ್ಲ. ಸೊ ಕಟ್ಗೆ ಗೊಂಬೆ ಏನೈತೆ ಅದು ತುಕ್ಕರ ಪುಟ.
ಬರ್ರಿ, ಯಾರ ಬರ್ರಿ ಈಗ. ಇದನ್ನ ತಗೋರಿ.
ಇಬ್ಬಿಬ್ರು ಹಿಡೀರಿ.
ಅಯ್ಯ, ಒಡಿ, ಹಾಕೊಳ್ತೀರಿ.
ಇಲ್ಲ, ಇರ್ತಾವ, ಇಕ್ಕೆ ಅಂತ, ಇಕ್ಕೆ ಅಂತ ತೀರಾ.
ಇಲ್ಲ.
ಏಯ್, ಈ ಕಡೆ ನೋಡ್ರಿ ಎಲ್ಲರೂ.
ಹಾಯ್ ಮಾಡ್ರಿ ಎಲ್ರು.
ಏ ಸಿರಿ.
ಸಿರಿ, ಹಾಯ್ ಮಾಡು.
ಮಾಡ, ಅಕ್ಕಗೆ ಹಾಯ್ ಮಾಡು, ಇಲ್ಲಿ ಮಾಡು. ಎಲ್ಲರೂ.
ಹಾ, ನೋಡ್ರಿ ಈ ಕಡೆ. ಸಿರಿ.
ಈ ಕಡೆ ನೋಡು, ಹಾಯ್ ಮಾಡು. ಹಾ, ಈ ಕಡೆ ನೋಡ್ರಿ, ಗಂಗಾವತಿ ಇದು. ಗಂಗಾವತಿ ಏರಿಯಾದಾಗ ಬಂದೀವಿ ನಾವು. ಒಟ್ಟ ನೆಲ್ಗದ್ದಿ ನೋಡ್ರಿ. ಜೋಳ, ಸಜ್ಜಿ, ಗೋಧಿ ಏನಿಲ್ಲ ಇಲ್ಲಿ. ಎಲ್ಲರ ಒಂದೊಲ ಮೆಕ್ಕೆಜೋಳ ಇರ್ತೈತಿ. ಆ ಮೆಕ್ಕೆಜೋಳ ಬಿಟ್ರ ಬರೇ ಗದ್ದಿ ನೋಡ್ರಿ, ನೆಲ್ ಗದ್ದಿ.
ಓಕೆ ಫ್ರೆಂಡ್ಸ, ನೋಡಿದ್ರಲ್ಲ ಈ ದಿನದ ವ್ಲಾಗ ಯಾವ ಥರ ಅನಿಸಿತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಅವರು ಎಲ್ಲಿಗೆ ಹೊಂಟಾರ, ಯಾವ ಕಾರಣಕ್ಕೆ ಹೊಂಟಾರ ಎಲ್ಲನೂ ಕೂಡ ನಿಮ್ಗೆ ನಾನು ನೆಕ್ಸ್ಟ್ ವಿಡಿಯೋದೊಳಗೆ ಹೇಳ್ತೀನಿ. ಎಲ್ಲ ಕಡೆ ಆ ಕಡೆ ಈ ಕಡೆ ಹಚ್ಚ ಹಸಿರು ವಾತಾವರಣ ನೋಡ್ರಿ, ನೋಡೋಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಂತ ಅನ್ಸಕತ್ತೈತಿ. ಈ ಥರ ಗ್ರೀನರಿ ಯಾರಿಗೆಲ್ಲ ಇಷ್ಟ ಆಗ್ತದೆ ಖಂಡಿತವಾಗಲೂ ಕೂಡ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಈ ಥರ ಎಲ್ಲ ಈ ಥರ ಬಯಲು ವಾತಾವರಣ ಇಲ್ಲಿರೋರೇ ನಶೀಬು ಅಂತಾರೆ ನೋಡ್ರಿ. ಯಾಕಂದ್ರೆ ನೇಚರ್ ನಮ್ಗೆ ಅಷ್ಟು ಖುಷಿ ಕೊಡ್ತೈತಲ್ಲ ಫ್ರೆಂಡ್ಸ. ಈ ಒಂದು ನೈಸರ್ಗಿಕವಾಗಿ ಇದನ್ನು ನೋಡಿ ಆನಂದಿಸೋದೇ ಒಂದು ಕಣ್ಣಿಗೆ ಹಬ್ಬ. ಅಲ್ಲಿರೋರಿಗೆ ಇದು ಅಪರೂಪ ಅಲ್ಲದೆ ಇರ್ಬೋದು, ಬಟ್ ಇಂಥ ನಮ್ಮ ಸಿಟಿಗೆಲ್ಲ ಬಂದು ಉಳ್ದೋರಿಗೆ ಇಂಥದ್ದೆಲ್ಲ ನೋಡೋಕೆ ಅಪರೂಪನೇ ಅನಿಸಿ ನಮ್ಗೆ ಖುಷಿ ಅಂತ ಅನ್ನಿಸ್ತದಲ್ರಿ ಫ್ರೆಂಡ್ಸ ನಿಜವಾಗ್ಲೂ. ಇನ್ನು ಇದ್ರ ಬಗ್ಗೆ ಅಭಿಪ್ರಾಯನ ತಿಳಿಸ್ರಿ ನಮಗೂ ಕೂಡ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಖಂಡಿತವಾಗ್ಲೂ ಒಂದು ಲೈಕ್ ಕೊಟ್ಟು ನಮ್ಗೆ ಒಂದು ಪ್ರೋತ್ಸಾಹ ಕೊಡಿರಿ. ಸೊ ನೆಕ್ಸ್ಟ್ ವ್ಲಾಗ ಯಾರೆಲ್ಲ ವೇಟ್ ಮಾಡ್ತೀರಿ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳೋದನ್ನು ಮರೆಯೋದಕ್ಕೆ ಹೋಗಬೇಡ್ರಿ. Take care, thank you for watching. ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹ ಕೊಡ್ರಿ. ಎಲ್ರಿಗೂ ಬಾಯ್.